ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಬುಧವಾರ ದಿನಾಂಕ 17/4/2024 ಜಮೀನು ವ್ಯಾಜ್ಯ ಸಂಬಂಧ ತನ್ನ ತಂದೆಯನ್ನು ಪಕ್ಕದ ಹೊಲದವರು ಹೊಡೆದು ಕೊಲೆ ಮಾಡಿದ್ದಾರೆ ಅಂತ ಆರೋಪಿಸಿ ಏಕನಾಥ ನಾವಿ ಎಂಬುವವರು ಅಂಕೋಲಿ ಠಾಣಕ್ಕೆ ದೂರು ನೀಡಿದ್ದಾರೆ. ಮಲ್ಲಪ್ಪ ಶಂಕರ್ ನಾವಿ ಕೊಲೆಗೀಡಾದವರು. ನಮ್ಮ ಜಮೀನಿನಲ್ಲಿ ಮುಳ್ಳು ಕಡ್ಡಿ ಕಡಿದು ಸ್ವಚ್ಛಗೊಳಿಸುತ್ತಿದ್ದ ತಂದೆ ಮಲ್ಲಪ್ಪ ನಾವಿಯವರನ್ನ ಪಕ್ಕದ ಹೊಲದವರಾದ ಶಂಕರ ಕಾಮಕರ, ಜ್ಯೋತಿಬಾ ಕಾಮಕರ, ಬಾಲು ಕಾಮಕರ, ಮಾಂತೇಶ್ ಕಾಮಕರ ಸೇರಿಕೊಂಡು ತನ್ನ ಜಮೀನು ಇದ್ದ ನಮ್ಮ ಹೊಲದಲ್ಲಿ ಮುಳ್ಳು ಕಡ್ಡಿ ಏಕೆ ಕಡಿಯುತ್ತಿರುವೆ ಅಂತ ಪ್ರಶ್ನಿಸಿ ಕೊಲೆ ಮಾಡಿದ್ದಾರೆ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಅಂಕಲಿ ಠಾಣಾ ಪೊಲೀಸರು ಇದೀಗ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
ವಿಷಯ ಬಿಟ್ಟು ಬಿಡ್ರಿ, ನೀವು ಕಡಿಬೇಡಿ, ನಾವು ಕಡಿಯಂಗಿಲ್ಲ.
ಕಾಕೂರ್ ಆಯ್ತ್ರಿ, ನಾ ಒಟ್ಟ ಕಡೆ ಏ ಅಜ್ಜ ಬಂದ್ಬಿಡು.
ಬಿಟ್ಟು ಬಿಡ್ರಿ. ವಿಷಯ ಬಿಟ್ಟು ಬಿಡ್ರಿ ಅನ್ನೋದು.
ಏ ಅಜ್ಜ ವಿಷಯ ಬಿಟ್ಟು ಬಿಡ್ರಿ, ಬಂದ್ಬಿಡು.
ಸುಮ್ಮ ಎದಕ್ ಜಗಳ ಬೇಕಾಗೈತಿ? ನಾವ್ ಹೇಳಿದ್ ಬರೋಬ್ಬರಿ ಐತಿ ನಮಗೂ ಜಗಳ ಇಲ್ಲ, ನಿಮಗೂ ಜಗಳ ಇಲ್ಲ.
ಹಾ
ಬಿಟ್ಟು ಬಿಡ್ರಿ.
ಕಾಕೂರಿ ಹೆಂಗ್ ಐತ್ರಿ? ನಾವು ದಿನ ಇರೋತ್ ನಿಮ್ ಮುಖ ನೋಡೋರು, ನಾವು ನೀವು ನಮ್ಮ ಮುಖ ನೋಡೋರು.
ಬಿಟ್ಟ ಬಿಡ್ರಿ ಅದನ್ನ ವಿಷಯ.
ಬೇಕಲ್ಲಪ್ಪ, ತುಂಬ ಮಾಡೋದು ಮಾಡೋದು.
ಬಾಳಣ್ಣ.
ನಾವು ನೋಡಬಾರ್ದು, ಹೊಲ ಪೈಲಾದಿಂದ ಎಷ್ಟ್ ಕಬ್ಜ ಐತಿ ನೋಡು, ನಾವು ಅಟ್ಟ ಇದೀವಿ.
ದಿನ ಇರೋದ್ ನಿಮ್ ಮುಖ ನೋಡು.
ಅದ್ರ ಹೇಳತ್ತಿಲ್ಲ ನಿಂಗ್ ನಾ.
ನಾ ಏನ್ ಹೇಳೋದನ್ನು ಕೇಳಬೋಣ. ನೀಗ ಐತಿ ನನಗ ಈಗ ನಾಲೆಜ್ ಕೇಳೋ.
ನಿನಗ್ ನಿನಗ್ ಗುರ್ತಿಲ್ಲ?
ಯಾರಿಗೆ?
ನಿನಗ್ ಗುರ್ತಿಲ್ಲ?
ನಂಗ ಶಂಕರ್ ತೈತಿ ಅಂದ ಯಾವಾಗ?
ಏ ಅದು ಗಪ್ ಕುಂಡ್ರ.
ಬಾಳಣ್ಣ, ಬಾಳಣ್ಣ ಎಲ್ಲಾರು ಕೂಡ್ನು.
ಹಾ.
ಬಾಳಣ್ಣ ಟೆನ್ಷನ್ ಬೇಡ.
ಸುಳ್ಳ ಎದಕ್?
ನಿಮ್ಗೂ ಯಾಕ ನೀವು ಜಗಳ
ಈಗ ಒದಿರಿ, ನಾನು ರಕ್ತ ಸುಟ್ಬೇಕ್ ಅಜ್ಜು. ನೀನು ರಕ್ತ ಸುಟ್ಟಾವ. ಸುಳ್ಳ ಇದೆ ಅನ್ನೋದು ಒಣದ.
ಒಣ ಕಿರ್ಕಿರ್ನ ರೀ, ಕಿರ್ಕಿರ್ನ ಮಾತಾಡ್ ಬಿಟ್ಟ.
ಕಿರ್ಕಿರಿನ.
ನಾಲ್ಕನೇದವ್ರು ಕಾಯ್ದೆ ಮಾಡ್ಕೊತ ಕೂತೀರಿ, ಹೊತ್ಕೊಂಡ್ರೆ. ನಿಮ್ ಅಡಿವಿ ಐತಲ್ ತಕ್ಕೋರ್ಲ, ತಕ್ಕೋರ್ ನೀವು ಸಾಕ್ ಮಾಡೋಗ್ರಿ. ನೀವ್ ಯಾಕ ಈಚೆ ಕಡೆ ನೀವು ಹೊಲ್ದಾಗ ಯಾವ ನಿಮ್ಗೆ ಅಡ್ಡ ಹಚ್ಚಿದವನೋ? ನೀ ಬೆಳಿ ಯಾಕೆ ಮಾಡ್ತಿಪ್ಪ, ಗಳ್ಯಾಕ ಹೊಡಿತೇತ ಮತ್ತ
ಇಲ್ಲ.
ಮತ್ತ ಅಜ್ಜ ಅಲ್ಲಿ ಬಾಂದ ತೆಳಗ ಅಲ್ಸಂಬಿ ಹಾಕ್ಬೇಡ ಅಂತ ಹೇಳಿತಿರ್ಲ, ನಿಮ್ ಮತ್ತೆ ಯಾಕೆ ಹಾಕಿದ್ರಿ ನೀವು?
ನಾವು ಮಲ್ಲು ಹೇಳೋದಂತೂ ಮುಗ್ದಿತ್ತು.
ಕಿತ್ತು ಒಯ್ತೇನ ಅದನ್ನ, ಅವಾಗ ಏನ್ ಮಾಡ್ತೀರಿ ನೋಡ್ತೇನ. ಕಿತ್ತು ಒಯ್ದದ ಹಾಕ್ಬೇಡತ್ ಮನಿ ಹಿಡ್ದಿಲ್ಲ ನಾವು ಜಗಳಕ್ ಬೇಡ ಉಪದ್ರ ಅಂತೇಳಿ.
ಅಜ್ಜನ್ ಕರ್ಕೊಂಡ್ ಬಂದ ಬಳಕ ಅದು ನನಗ್ ಗುರ್ತಿಲ್ಲ. ಶಂಕರ್ ತಾತ ನಿಮ್ಮ ಅಪ್ಪನ ಹೇಳ್ದೆ ಎಲ್ಲಿ ಹೇಳು, ಇಲ್ಲಿ ಬಾವಿ ಮ್ಯಾಗ ಜ್ಯೋತಿಗೊಂಡ ಅಜ್ಜ ಬೈಂದ ಇಲ್ಲಿ ಇದನ್ ಮಾಡಿದ ಅಂತ ಅಂದ್ರ ಅಜ್ಜ ನಮ್ಗೆ ಏನ್ ಗುರ್ತಿಲ್ಲ ತತ್ಯ. ಈಗ ಸದ್ಯ ಹೊಲ ಎಷ್ಟು ಚಾಲ್ತಿ ಐತಿ ನೋಡು, ಇಟ್ಟ ನಮ್ ಗುರಿ ಯಾವಾಗ ಸುದ್ದ ಐತಿ ನೋಡು, ಅವಾಗ ತಪ್ಪಾಗ ಬರ್ತೈತಿ ಅಂತ
ಯಾಕ ಈಗ ತಕ್ಕೊಳ್ಳೋದ್ಲ? ಇಲ್ಲಿ ಮಕ್ಕಳ ನಾವು ಬಂದ್ ಕಂಟಿ ಕಡೆನ ಇಲ್ಲಿ ಬಂದ್ ಕಂಟಿ ಕಡಿತೀರಿ.
ಇಲ್ಲ ಇಲ್ಲ.
ಮತ್ತ ಅಲ್ಯಾಕ ಅಡಿವಿ ಬಿಟ್ಕೊಟ್ಟಿದ್ದೀರಿ ನೀವು?
ಇಲ್ಲ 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 ಇಲ್ಲ.
ಅಲ್ಲಿ ಬಡಗಿರ ಒಳಗ್ ಹೊಲ ಐತೇನಿಲ್ಲ ನಮ್ದ?
ಇಲ್ಲ ಇಲ್ಲ.
ಈ ಸರ್ವೆ ನಂಬರ್ ಅಡಿವಿ ಐತೇನಿಲ್ಲ ಅಲ್ಲಿ?
ನಿಲ್ ಗಪ್ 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 ಜರ ಗಪ್ ಜರ.
ಆ ಸರ್ವೆ ನಂಬರ್ ನೀರ್ ಅಡಿವಿ ಐತೇನಿಲ್ಲ ಅಲ್ಲಿ?
ನಿಲ್ ಇಲ್ಲ ಇಲ್ಲ ಜರ ಗಪ್ ಜರ ಗಪ್. ನಿನ್ಗ್ ಗೊತ್ತಿಲ್ಲ, ಅಪ್ಪ ಮಾತಾಡ್ತಾ ಮಾತಾಡ.
ಯಾರ?
ಇಬ್ರು ಮಂದಿ ಕೂಡಿ ತಗೋಬೇಕ, ನೀವು ಒಬ್ರೇ ತಗೋಕ್ ಬರ್ಲ.
ಹಿಂದಕಲೆ
ಒಬ್ರು ಕಡೆ ತಗೋಕ್ ಬರ್ಲ ಅದು.
ಏ ಗಪ್ ತೆಗಿಯೋಣ ಗಪ್
ಪಟ್ಟಿ ನೀ ಮಾಡ್ತಿದ್ದಿ, ಈ ಪಟ್ಟಿ ನಾ ಮಾಡ್ತಿದ್ದು. ಬರೋಬರಿ. ಈ ಎಲ್ಲಿಂದ ನಾ ಈಟ ಮಾಡ್ಕೋತ ಬಂದವು. ಹತ್ತು ಕಡೆ ಬಡ್ಗೆ ಕಡೆ ಯಾರು ಕೈ ಹಾಕಿಲ್ಲ, ನಿಮ್ಮ ಅಪ್ಪ ಭೀ ಹಾಕಿಲ್ಲ, ನಾವು ಹಾಕಿಲ್ಲ, ನಿಮ್ಮ ಅಜ್ಜ ಭೀ ಹಾಕಿಲ್ಲ.
ಕೈ ಹಾಕಿಲ್ಲ ಅಂದ್ರೆ ಯಾರ ಸರ್ವೆ ನಂಬರ್ ಅಡಿ ಅದು? ಯಾವ ಸರ್ವೆ ನಂಬರ್ ಅಡಿ?
ಏ, ಅದ್ ಹಿರಿಯರ ಬಿಟ್ಟಿದಾರ್ರಿ.
ಬಿಟ್ಟ ಕೊಡೋರ.
ಇಲ್ಲ, ಸರ್ವೆ ಅಳದ ಬಳಕ ಎಲ್ಲಾರಿಗೂ ಹೊಂಟದಿತ್ಲ.
ಯಾನ್ ಹೊಂಟದಿತ್ತೋ ನೀನು ಗೊತ್ತಿರದ್ರ ನಾನು ಇಲ್ಲ. ನಾವು ಕಂಟಿ ಕಡೆನ ಬಂದ್ ಕಂಟಿ ಕಡೆಕತ್ರಪ್ಪ ಅವ್ರ.
ಯಾರ್ ಕಂಟಿ ನಮ್ ಕಡೆ ಇರ್ತದ ಅನ್ನ ಅಟ್ಟ ನಾವ್
ಅಲ್ಲಿ ಅಡಿ ಹೊಂಟಿದ್ಲ ಮಲ್ಲು ಆ ಬಾಂಡ
ಆಯ್ತಾ, ತೆಗಿಲ್ಲ, ಇಬ್ರು ಮಂದಿ ತೆಗಿಲ್ಲ, ಅದಕ್ಕೇನ್ ಸಂಬಂಧ ಐತಿ?
ನೀವು ಅಡವಿ ತಿಂತೀರ ಅಲ್ಲಿ ಅದ್ರ ಮೇಲೆ.
ತೆಗಿಲ್ಲ, ಗೌರ್ಮೆಂಟ್ ಮೋಜನಿ ಕೂಡ ತೆಗಿನು ಆಯ್ತು.
ಮಂಡ್ಯಾಗಿಂದ ಎಲ್ಲ ಮುಂದೆ JCB ಅರ್ಧ ಬಾಂಧ ಹೊಡೆದೋಗಿದ್ರು. ಎಲ್ಲಿ ಹೋಗಿರೋವಾಗ ನೀವೆಲ್ಲ?
ವರದಿ ವೀರಭದ್ರ ಕೋರೆ, KTV news, Belagavi.